ಇದೊಂದು ಸುಂದರವಾದ ಕಥೆ. ಇದು ಒಂದು ದಟ್ಟವಾದ ಕಾಡು, ಕಾಡಿನ ಪಕ್ಕ ಒಂದು ಪುಟ್ಟ ಹಳ್ಳಿ. ಆ ಹಳ್ಳಿಯಲ್ಲಿ ಒಬ್ಬ ರೈತ, ತುಂಬಾ ಸಮಾಧಾನಿಯಾದ ಮನುಷ್ಯ. ಅವನು ಕೋಪ ಮಾಡ್ಕೊಳ್ಳೋದನ್ನ ಯಾರೂ ನೋಡಿಲ್ಲ ಊರಲ್ಲಿ. ಬಡವ, ಆದ್ರೆ ತನ್ನ ಬಡತನನ ಊರಿಗೆಲ್ಲ ಹೇಳ್ಕೊಂಬರೋನಲ್ಲ. ತನ್ನ ಪಾಡಿಗೆ ತನ್ನ ಮನೆಯಲ್ಲಿ ಚೊಕ್ಕವಾಗಿದ್ದ. ಅವನ ಬಳಿ ಒಂದು ಅತ್ಯಂತ ಸುಂದರವಾದಂಥ ಬಲಿಷ್ಠವಾದಂಥ ಅಚ್ಚು ಬಿಳಿ ಬಣ್ಣದ ಕುದುರೆ ಇತ್ತು. ಅವನೆಲ್ಲೋ ಹೋದಾಗ ಪುಟ್ಟ ಮರಿ ಇತ್ತಂತೆ, ತಂದಿದ್ದಂತೆ. ಅದನ್ನ ಚೆನ್ನಾಗಿ ಬೆಳೆಸಿದ್ದಾನೆ. ಅದ್ರ ಸೌಂದರ್ಯ ಎಲ್ಲರನ್ನ ಆಕರ್ಷಿಸ್ತಿತ್ತು. ಎಷ್ಟೋ ಜನ ವ್ಯಾಪಾರಿಗಳು ಬಂದ್ರಂತೆ, ಆ ಕುದುರೆನ ಮಾರ್ತೀಯಾ ಕೊಡು ಅಂತ ಕೇಳಿದ್ರು. ಹೆಚ್ಚಿನ ಬೆಲೆ ಕೊಡೋಕ್ಕೂ ತಯಾರಿದ್ರು. ಅದು ರೈತನಿಗೆ ಮಾರುವ ಮನಸ್ಸಿಲ್ಲ. ನನ್ನ ಮನೆ ಹೆಚ್ಚಿನ ಕುದುರೆ ಮನೆಯಲ್ಲಿ ಇರ್ಲಿ ಬಿಡು. ಊರಿನ ಜನ ಹೇಳೋರಂತೆ, ಈ ಭಾಗ್ಯಶಾಲಿ ಕಣಬ್ಬ, ನಿನ್ ಹತ್ರ ಅಷ್ಟು ಬೆಲೆ ಬಾಳುವ ಕುದುರೆ ಇದೆಯಲ್ಲ ಅಂದ್ರಂತೆ. ಅವ್ನ ಉತ್ತರ ವಿಚಿತ್ರ, ಯಾವಾಗ್ಲೂ ಹೀಗೆ ಅವನು ವಿಚಿತ್ರ ಉತ್ತರ ಕೊಡೋನು. ಅವ್ನು ಹೇಳಿದಂತೆ, ನನ್ನ ಬಳಿ ಅತ್ಯಂತ ಬೆಲೆ ಬಾಳುವಂತ ಬಿಳಿ ಕುದುರೆ ಇರೋದೇನೋ ಸರಿ, ಆದ್ರೆ ಸೌಭಾಗ್ಯವೋ ದೌರ್ಭಾಗ್ಯವೋ ಯಾರು ಕಂಡವರು, ನಾಳೆ ಏನಾಗುತ್ತೆ ಯಾರಿಗ್ ಗೊತ್ತು ಅಂದಂತೆ. ಅಯ್ಯೋ, ಇವನ ವಿಚಿತ್ರ ವ್ಯಕ್ತಿ ಅಂದ್ಕೊಂಡ್ರು ಜನ. ಒಂದ್ ದಿವ್ಸ ಕುದುರೆ ನಾಪತ್ತೆ ಆಯ್ತು, ಓಡೋಗ್ಬಿಡ್ತು ಗಾಡಿ, ಎಲ್ಲಿ ಹೋಯ್ತೋ ಗೊತ್ತಿಲ್ಲ. ರೈತ ಮತ್ತು ಉಳಿದ ಜನ ಎಲ್ಲ ತುಂಬಾ ಹುಡುಕಾಡಿದ್ರು, ಸಿಗ್ಲೇ ಇಲ್ಲ. ಮತ್ ಜನ ಬಂದು ಹೇಳಿದ್ರು, ಈಗ ನೋಡಪ್ಪ ನಿನ್ ದೌರ್ಭಾಗ್ಯ ಇದು, ಅಂತ ಬೆಲೆ ಬಾಳುವ ಕುದುರೆ ಕಳೆದೇ ಹೋಯ್ತು, ಮಾರಿದ್ರೆ ಸ್ವಲ್ಪ ದುಡ್ಡಾದ್ರೂ ಬರ್ತಿತ್ತಲ್ಲ ನಿನಗೆ, ಎಂತ ದೌರ್ಭಾಗ್ಯ ವ್ಯಕ್ತಿಯಪ್ಪ ನೀನು ಅಂದ್ರಂತೆ. ರೈತ ಹೇಳ್ದ, ಹೌದು, ನನ್ನ ಬೆಲೆ ಬಾಳುವಂತ ಕುದುರೆ ಕಳೆದು ಹೋಗಿರೋದೇನೋ ಸತ್ಯ, ಆದ ದೌರ್ಭಾಗ್ಯವೋ ಸೌಭಾಗ್ಯವೋ ಯಾರು ಕಂಡವರು ಅಂದ್ರು. ಹಳ್ಳಿ ಜನ ಉತ್ತರ ಕೇಳಿ ಹುಬ್ಬು ಗಂಟೆಕೊಂಡು ಹುಚ್ಚ ಇವನು ಅಂತ ಹೋದ್ರು. ವಿಚಿತ್ರ ಏನಾಯ್ತು ಗೊತ್ತಾ, ಒಂದು ತಿಂಗಳ ನಂತರ ಎಲ್ರಿಗೂ ಆಶ್ಚರ್ಯ ಆಗುವಂತೆ ಆ ಬಿಳಿ ಕುದುರೆ ವಾಪಸ್ ಬಂತು. ಬರೋದಷ್ಟೇ ಅಲ್ಲ, ತನ್ನ ಜೊತೆಗೆ ಇನ್ನೂ ಹತ್ತು ಬಿಳಿ ಕುದುರೆ ತಗೊಂಡ್ ಬಂತು ಕಾಡಿಂದ. ಆಶ್ಚರ್ಯ ಅಲ್ವ, ಹತ್ತು ಬಿಳಿ ಕುದುರೆ, ಅದೇ ತರದ ಬಿಳಿ ಕುದುರೆ ತಗೊಂಡ್ ಬಂತು. ಬಂದು ಕುತ್ಕೊಂಡ್ಬಿಡ್ತು. ಆ ಹತ್ತು ಕಟ್ಟು ಕಟ್ಟು ಹಾಕಿದ, ಸಾಕಿದ, ಚೆನ್ನಾಗಿತ್ತು. ಹಳ್ಳಿ ಜನ ಬಂದು ರೈತನ ಮನೆ ಮುಂದೆ ಸೇರಿದ್ರಂತೆ. ಏನ್ ಚೆನ್ನಾಗಿದೆ ಅಪ್ಪ ಕುದುರೆ, ನಿಜವಾಗ್ಲೂ ಭಾಗ್ಯಪ್ಪ ನಿಂದಿದು, ಹಾ ನೀ ನಿಜವಾಗ್ಲೂ ಭಾಗ್ಯ, ಏನೂ ಪ್ರಯತ್ನ ಇಲ್ಲದೆ ಇಷ್ಟೊಂದು ಬಿಳಿ ಕುದುರೆ ಸಿಕ್ಕಿದೋ ನಿನಗೆ, ಈಗ ನೀ ಶ್ರೀಮಂತಪ್ಪ, ನೀನು ಭಾರಿ ಶ್ರೀಮಂತ ಅಂತ. ಆ ರೈತ ಮತ್ತೆ ಅದೇ ಉತ್ತರ ಕೊಟ್ಟ, ನನ್ನ ಬಿಳಿ ಕುದುರೆ ಮತ್ತಷ್ಟು ಬಿಳಿ ಕುದುರೆಗಳಂತಂದು ಸತ್ಯ, ಆ ಸೌಭಾಗ್ಯವೋ ದೌರ್ಭಾಗ್ಯವೋ ಯಾರು ಕಂಡವರು, ನಾಳೆ ಏನಿದೆಯೋ ಯಾರಿಗ್ ಗೊತ್ತು ಅಂದ. ಈ ಬಾರಿ ಜನರಿಗೆ ಕೋಪಾನೇ ಬಂತು. ರೈತನ ತಲೆ ಕೆಟ್ಟಿದೆ ಅಂತ ತೀರ್ಮಾನಕ್ಕೆ ಬಂದ್ರು. ಒಂದು ದಿವಸ ರೈತನ ಒಬ್ಬನೇ ಮಗ ತರುಣ, ಈ ಹೊಸ ಬಿಳಿ ಕುದುರೆ ಬಂದಿತ್ತಲ್ಲ ಹತ್ತರೊಳಗೆ ಒಂದು, ಅದನ್ನು ಹತ್ತೋಕ್ ಹೋದ. ಅದು ಜೋರಾಗಿ ಓಡ್ತು, ಮೇಲಿಂದ ಹಾರಿ ಬಿದ್ದ, ತೊಡೆ ಮುರಿದೋಯ್ತು. ನಡೆಯೋದಾಗ್ತಾ ಇಲ್ಲ ಅವನಿಗೆ, ಕುಂಟುತ್ತಾನೆ ಈಗ. ಮತ್ತೆ ಜನ ಮನೆ ಮುಂದೆ ಬಂದ್ರು, ದುಃಖ ವ್ಯಕ್ತಪಡಿಸಿದ್ರು. ಏನ್ ದೌರ್ಭಾಗ್ಯಪ್ಪ ನಿಂದು, ಒಬ್ಬನೇ ಮಗ ಕಾಲ್ ಮುರ್ಕೊಂಡು ಕುಂಟ ಆಗ್ಬಿಟ್ಟ, ಹೀಗಾಗ್ಬಾರ್ದಾಗಿತ್ತು. ಅದಕ್ಕೂ ರೈತ ಹೇಳ್ದ, ನನ್ ಮಗ ಕಾಲ್ ಮುರ್ಕೊಂಡು ಕುಂಟ ಆದದ್ ಸತ್ಯ, ಆದ್ರೆ ದೌರ್ಭಾಗ್ಯವೋ ಸೌಭಾಗ್ಯವೋ ಯಾರು ಕಂಡವರು ಅಂದ. ಇವನು ಯಾವಾಗ್ಲೂ ಇದೇ ಸ್ಟ್ಯಾಂಡರ್ಡ್ ಆನ್ಸರ್ ಕೊಡ್ತಾನೆ, ತಲೆ ಕೆಟ್ಟ ಹೋಗಿದೆ ಒಂದು ಅಂತ ಹೋದ್ರೆಲ್ಲರೂ. ಸ್ವಲ್ಪ ದಿವಸ ಆದ್ಮೇಲೆ ರೈತ ಇದ್ನಲ್ಲ, ಇವನ ರಾಜ್ಯಕ್ಕೂ ಪಕ್ಕದ ರಾಜ್ಯಕ್ಕೂ ಯುದ್ಧ ಶುರುವಾಯ್ತು. ಈ ರಾಜ ಸೋಲೋ ಸ್ಥಿತಿಗೆ ಬಂದಿದ್ದ, ಎಲ್ಲ ಸೈನಿಕರು ಸತ್ತು ಹೋಗಿದ್ದಾರೆ. ಅವನ ಕಡೆ ಯುದ್ಧ ಮಾಡೋಕ್ ಸೈನಿಕರು ಯಾರೂ ಇಲ್ಲ. ಅದಕ್ಕೆ ಅವನೇನ್ ಮಾಡ್ದ, ಒಂದು ಆಜ್ಞೆ ಮಾಡಿದ, ನನ್ನ ರಾಜ್ಯದಲ್ಲಿ ದೈಹಿಕವಾಗಿರುವಂತಹ ಎಲ್ಲಾ ತರುಣರು ಯುದ್ಧಕ್ಕೆ ಹೋಗ್ಲೇಬೇಕು ಅಂತ ಆಜ್ಞೆ ಮಾಡಿದ. ಹಳ್ಳಿ ತರುಣರೆಲ್ಲ ಯುದ್ಧಕ್ಕೆ ಹೋಗ್ಬೇಕಾಯ್ತು. ಅವ್ರಿಗೆಲ್ಲ ಗೊತ್ತಿತ್ತು, ನಮ್ ಸೋಲೋದಿದು, ಇಷ್ಟೆಲ್ಲ ಹಿಂದೆ ಸೈನಿಕರು ಸತ್ತೋಗಿದ್ದಾರೆ, ನಾವು ಸಾಯೋದೆ, ವಾಪಸ್ ಬರಲ್ಲ ಅಂತ ಗೊತ್ತಿತ್ತು. ಅದೇನ್ ಮಾಡೋದು, ಸರ್ಕಾರದ ಆಜ್ಞೆ ಇದೆಯಲ್ಲ, ರಾಜನ ಆಜ್ಞೆ, ಹೊರಟು. ಹಳ್ಳಿ ಜನರೆಲ್ಲ ರೈತನೇ ಹೇಳಿದ್ರು, ನೀನ್ ಪುಣ್ಯವಂತಪ್ಪ, ನಿನ್ ಮಗನ್ ಕಾಲು ಮುರಿದು ನಿಜವಾಗ್ಲೂ ದೌ ಸೌಭಾಗ್ಯ, ಅವ್ನ್ ಬದುಕಿ ಆದ್ರೂ ಉಳಿತಾನೆ, ಇದ್ದಿದ್ರೆ ಅವನು ಹೋಗ್ಬೇಕಾಗಿತ್ತಲ್ಲ ಯುದ್ಧಕ್ಕೆ ಅಂದ್ರು. ಆತ ಮತ್ತೆ ಹೇಳ್ದ, ನನ್ ಮಗ ಕಾಲ್ ಮುರ್ಕೊಂಡು ಮನೆಯಲ್ಲಿ ಉಳಿದು ಸತ್ಯ, ಅದು ಸೌಭಾಗ್ಯವೋ ಸೌಭಾಗ್ಯವೋ ಯಾರು ಕಂಡವರು, ಈ ಕತೆ ಮುಗಿಯೋದೇ ಇಲ್ಲ, ಹೇಗೆ ನಡ್ಕೊಂಡು ಹೋಗಿದೆ. ರೈತ ಪ್ರತಿ ಬಾರಿ ಹಿಂಗೆ ಹೇಳ್ತಾ ಹೋದ, ಸತ್ಯ ಅಲ್ವೇ ಸ್ವಾಮಿ ಅದು, ನಮ್ಮ ಜೀವನದ ಪ್ರತಿ ಘಟ್ಟದಲ್ಲಿ ಶುಭ ಅಶುಭಗಳ ಘಟನೆ ನಡೀತಾನೆ ಇರ್ತವೆ. ಅದು ಒಳ್ಳೆಯದು ಕೆಟ್ಟದು ಅಂತ ಯಾಕೆ ಹೇಳೋದು? ಯಾವುದನ್ನ ಒಳ್ಳೇದು ಅಂತ ಅನ್ಕೊಂಡಿದ್ದೇನೋ ಅದು ಮುಂದೆ ಕೆಟ್ಟದಾಗ್ಬೋದು, ಇದು ನಾನು ಕೆಟ್ಟದಾದಿದ್ದು ಅಂತ ಅನ್ಕೊಂಡು ಮುಂದೆ ಒಳ್ಳೇದು ಆಗ್ಬೋದು. ಆದ್ದರಿಂದ ಈ ರೈತನ ಮನಸ್ಥಿತಿ ಇದೆಯಲ್ಲ, ಅದ್ಭುತ ಮನಸ್ಥಿತಿ ಅದು. ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ, ಆಯ್ತಪ್ಪ ಭಗವಂತ ಈ ಕ್ಷಣಕ್ಕೆ ಇದು ಕೊಟ್ಟಿದ್ದೀಯಾ, ಮುಂದೆ ನಿನ್ ಹಾದಿ ಏನ್ ಮಾಡ್ತೀಯೋ ಮಾಡು ಅಂತ ಹೇಳಿ ಮನಸ್ಥಿತಿಯ ಸ್ಥಿಮಿತತೆಯನ್ನ ಕಾಪಾಡಿಕೊಂಡಾಗ ನಮ್ಮ ಬಂದಂತಹ ಘಟನೆಗಳು ಸುಖವೋ ದುಃಖವೋ ಅದನ್ನ ಸ್ವೀಕಾರಾರ್ಹ ಮಾಡೋಕ್ಕಾಗತ್ತೆ, ಮನಸ್ಸನ್ನ ಕೆಡಿಸಲ್ಲ ಅವು. ಅದರಿಂದ ಆ ಮನಸ್ಸಿನ ಸ್ಥಿಮಿತತೆ.